ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪದರು ಕಡುಬು ಬೆಲ್ಲದ ಬೇಳೆ. ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಎಣ್ಣೆ ಒಂದು ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಹಿಟ್ಟು ಮಿಕ್ಸ್ ಮಾಡ್ಕೊಂಡಾಯಿತು. ಸ್ವಲ್ಪ ಸ್ಮೂತ್ ಇರಬೇಕಿಟ್ಟು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಅದನ್ನು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಪಾತ್ರೆ ಕರಗಬಾರ್ದು, ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ, ಅಂದರೆ ಕಡುಬು ಅಂಟ್ಕೋಬಾರ್ದು ಅದಕ್ಕೆ ಅಂತ. ನೀರು ಕುದಿಬೇಕದು ಚೆನ್ನಾಗಿ. ಇವಾಗ ಹಿಟ್ಟು ನೆಂದಿದೆ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ಎಷ್ಟು ಚಿಕ್ಕ ಚಿಕ್ಕದಿರಬೇಕು. ಲಾಟಿಸ್ಕೊತಾ ಇದ್ದೀನಿ ಅಷ್ಟೇ ಚಿಕ್ಕದಾಗಿ. ಅಂದರೆ ಅಷ್ಟು ದಪ್ಪ ಇರಬಾರ್ದು, ಅಷ್ಟು ತೆಳುವು ಇರಬಾರ್ದು. ಅದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಹಾಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ಒಂದು ಸೈಡು. ಅಷ್ಟು ಚಪಾತಿ ಇದೇ ಥರ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ. ಇವಾಗ ನೀರು ಕಾಯ್ದಿದೆ ಪಾತ್ರೆದು, ಅದಕ್ಕೆ ಕಡುಬು ಹಾಕೋಣ.
ಎಲ್ಲ ಕಡುಬು ಹಾಕ್ಕೊಂಡಾಯ್ತು. ಮೇಲೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಕುದಿಬೇಕದು. ಇವಾಗ ಕುದ್ದಿದೆ, ಕಡುಬು ಕುದ್ದಿದೆ ಚೆನ್ನಾಗಿ. ತೆಗಿತಾ ಇದ್ದೀನಿ ಅವು. ಇವಾಗ ಬೆಲ್ಲದ ಬೇಳೆ ಮಾಡ್ಕೊಳ್ಳೋಣ. ಒಂದು ಕಪ್ಪು ಕಡಲೆಬೇಳೆ, ಒಂದು ನಾಲ್ಕು ಏಲಕ್ಕಿ, ಒಂದು ಕಪ್ಪು ಬೆಲ್ಲ, ಒಂದೆರಡು ಸ್ಪೂನ್ ತುಪ್ಪ. ಕಡಲೆಬೇಳೆನ ಕುಕ್ಕರಿಗೆ ಹಾಕೋತಾ ಇದ್ದೀನಿ, ತೊಳ್ಕೊತಾ ಇದ್ದೀನಿ ಅವ್ರನ್ನ ಬೇಳೆನ. ಎರಡು ಕಪ್ಪು ನೀರು ಹಾಕೋತಾ ಇದ್ದೀನಿ. ಕುಕ್ಕರ್ ಇಡ್ತಾಯಿದ್ದೀನಿ ಒಲೆ ಮೇಲೆ. ಒಂದು ಮೂರು ವಿಸಿಲ್ ಆಗಬೇಕು. ಬೇಳೆ ಕುದ್ದಿದೆ, ಈ ಥರ ಮೆತ್ತಗೆ ಕುದಿಬೇಕು ಬೇಳೆ. ಕುದ್ದಿದೆ ಬೇಳೆ. ಬೇಳೆನ ಸ್ಮೂತಾಗಿ ತಿರುಗಬೇಕದು ಬೇಳೆ ಮುದ್ದೆ ತಗೊಂಡು. ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ ಅದಕ್ಕೆ. ಒಂದು ಕಪ್ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಫುಲ್ ಬೆಲ್ಲ ಎಲ್ಲ ಕರಗಬೇಕದು. ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ ಕುಟ್ಟಿರೋದು. ಬೆಲ್ಲ ಎಲ್ಲ ಕರಗಿದೆ. ಇವಾಗ ಈ ಥರ ಆಗಬೇಕು ಬೆಲ್ಲದ ಬೇಳೆ, ಚೆನ್ನಾಗಾಗುತ್ತೆ. ಫುಲ್ ಗಟ್ಟಿಯಾಗಬಾರ್ದು. ಬೆಲ್ಲದ ಬೇಳೆ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.